TURUVEKERE ತಾಲೂಕಿನ ಆಡಳಿತ ದಂಡಾಧಿಕಾರಿಗಳಾದಂತಹ ಕಚೇರಿಯಲ್ಲಿ karnataka ಆಗ್ನೇಯ ಪದವೀಧರ ಕ್ಷೇತ್ರದ ಮತದಾರರ ಪಟ್ಟಿಯ ಪರಿಷ್ಕರಣೆ ಮತ್ತು ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ತೆರವಾಗುವ karnataka ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ ಚುನಾವಣೆ ಪ್ರಕ್ರಿಯೆ ಆರಂಭವಾಗಿರುವುದಕ್ಕೆ ತಾಲೂಕು ಆಡಳಿತ ಕಚೇರಿ ಮತ್ತು ಚುನಾವಣಾ ಆಯೋಗದಿಂದ ಪೂರ್ವಭಾವಿ ಸಭೆ ಆಯೋಜಿಸಲಾಗಿತ್ತು.
TURUVEKERE
ಇಆರ್ಒ ಮಂಜುನಾಥ್ ಮಾತನಾಡುತ್ತಾ, karnataka ಆಗ್ನೇಯ ಪದವೀಧರ ಕ್ಷೇತ್ರ ಚುನಾವಣೆಯ ಪ್ರಕ್ರಿಯೆಯು ಚಾಲ್ತಿಯಲ್ಲಿದ್ದು, ಭಾರತ ಚುನಾವಣಾ ಆಯೋಗದ ನಿರ್ದೇಶನದಂತೆ ಮತದಾರರ ಪಟ್ಟಿಯನ್ನು ತಯಾರಿಸುವ ಸಂಬಂಧ ಭಾರತ ಚುನಾವಣಾ ಆಯೋಗದಿಂದ ಈಗಾಗಲೇ ವೇಳಾಪಟ್ಟಿಯನ್ನು ಹೊರಡಿಸಲಾಗಿದ್ದು, ದಿನಾಂಕ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಫಾರಂ ಹದಿನೆಂಟನ್ನು ಪಡೆದುಕೊಳ್ಳುವ ಕಾರ್ಯ ಆರಂಭವಾಗುವುದೆಂದು ಹಾಗೂ ಮತದಾರರ ಪಟ್ಟಿಯನ್ನ ತಯಾರಿಸಬೇಕಾಗಿರುವ ಕಾರಣ ಎಲ್ಲ ಅರ್ಹ ಮತದಾರರು ಹೊಸದಾಗಿಯೇ ಫಾರಂ ಹದಿನೆಂಟನ್ನ ಭರ್ತಿ ಮಾಡಿ ನಿಗದಿಪಡಿಸಿರುವಂತಹ ಅಧಿಕೃತ ಅಧಿಕಾರಿಗಳಿಗೆ ಅಗತ್ಯ ದಾಖಲೆಗಳೊಂದಿಗೆ ಸಲ್ಲಿಸಬೇಕಾಗಿದೆ.
ಒಂದ್ ಸಾವಿರದ ಇನ್ನೂರಕ್ಕಿಂತ ಹೆಚ್ಚಿನ
karnataka ಆಗ್ನೇಯ ಪದವೀಧರ ಕ್ಷೇತ್ರದ ಮತದಾರ ಪಟ್ಟಿಯ ಕರಡು ಮತದಾರರ ಪಟ್ಟಿಯನ್ನ ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಹಾಗೂ ಅಂತಿಮ ಮತದಾರರ ಪಟ್ಟಿಯನ್ನ ದಿನಾಂಕ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಚುರಪಡಿಸುವುದಾಗಿ ಮತ್ತು ಕರಡು ಮತದಾರರ ಪಟ್ಟಿ ಪ್ರಚುರಪಡಿಸಿದ ನಂತರ ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಹಕ್ಕು ಮತ್ತು ಆಕ್ಷೇಪಣೆಗೆ ಅವಕಾಶವಿರುವುದು ಎಂದು ತಿಳಿಸಿದರು.
ನಾವು ಮಾಡಿದ್ದೀವಿ. ಆ ಒಂದು ಮತಗಟ್ಟೆಗಳು ಯಾವ್ಯಾವುದು ಅಂತಂದ್ರೆ ತಮ್ಮ ಗಮನದಲ್ಲಿರಲಿ. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇಶ್ಯೂ ಆಫ್ ಪಬ್ಲಿಕ್ ನೋಟಿಸ್ ಆಗುತ್ತೆ. Public notice under the section ಮೂವತ್ತನೇ ತಾರೀಕು, ಈ ಮೂವತ್ತನೇ ತಾರೀಕು, ಇವತ್ತು ಇಪ್ಪತ್ತ ಆರು, ಮೂವತ್ತನೇ ತಾರೀಕು ನೋಟಿಸ್ ಆಗುತ್ತೆ. ಪ್ರೀವಿಯರ್ ಟು that ತಮಗೆ ಈ ಒಂದು ಬಗ್ಗೆ ಇಂಟಿಮೇಷನ್ ಕೊಡ್ತಾ ಇದ್ದೀವಿ. First republication of notice to newspaper under rule thirty one bar four of the Registration of Electoral Rolls nineteen sixty ಪ್ರಕಾರ first pre publication of notice to newspapers ಅಲ್ಲಿ ಪಬ್ಲಿಕೇಶನ್ ಆಗುತ್ತೆ. ಅದು ಹದಿನೈದು ಹತ್ತು ಎರಡ್ ಸಾವಿರದ ಇಪ್ಪತ್ತ ಐದನೇ ತಾರೀಕು. ಅಂದ್ರೆ ಇದು ನಾವು ಆದ ತಕ್ಷಣ ಪಬ್ಲಿಕೇಶನ್ಸ್ ಮಾಡ್ತೀವಿ. ಅಂದ್ರೆ ಎಲ್ಲರಿಗೂ ಈ ವಿಷಯ ಗೊತ್ತಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ಒಂದು ಗೈಡ್ಲೈನ್ಸ್ ಪ್ರಕಾರ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದಿಂದ ಕೊಟ್ಟಿರ್ತಕ್ಕಂಥದ್ದು ಅದು ಹದಿನೈದು.